Hello everyone, welcome back to my channel. ಇದು Wednesday vlog. Second government holiday ಇತ್ತಲ್ಲ, ಹಾಗಾಗಿ ನಾವು ಅಮ್ಮನ ಮನೆಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ಮಕ್ಕಳಿಗೆ ಮತ್ತು ಹಸ್ಬೆಂಡ್ಗೆ ಇಬ್ರಿಗೂ ಕೂಡ ಹಾಲಿಡೇ ಅಲ್ವಾ. ಹಸ್ಬೆಂಡ್ ಸ್ವಲ್ಪ ಕೆಲಸ ಮಾಡಿಸೋಣ ಅಂತ ಇದ್ದರು, ಆದರೆ ವರ್ಕರ್ಸು ಹಾಲಿಡೇ ಬೇಕಂತ ಹೇಳ್ಬಿಟ್ಟು ಕೇಳಿದಾಗೆ ಅವರು ಫ್ಯಾಕ್ಟ್ರಿ ಎಲ್ಲ ರಜನೆ ಮಾಡಿದರು. ಹಾಗಾಗಿ ಊರಿಗೆ ಹೋಗೋಣ ಅಂದ್ಬಿಟ್ಟು ಹೋಗಿದ್ವಿ. ಬೆಳಿಗ್ಗೆನೇ ನಾವು ಹೋಗಿದ್ದು ನೈಟು, ಆಮೇಲೆ ಮಾರ್ನಿಂಗ್ ಇದು ಬೆಳಿಗ್ಗೆ ಒಂದು ಸ್ವಲ್ಪ ತೋಟ ಹತ್ರ ಎಲ್ಲ ಹೋಗಿ ಬರೋಣ ನೋಡ್ಕೊಂಡು ಅಂದ್ಬಿಟ್ಟು ಹೋಗಿದ್ವಿ. ಅದು ನೀಟಾಗಿ ಕ್ಲೀನ್ ಮಾಡಿಸಿದ್ರು. ನಾವು ಗಂಧದ ಗಿಡಗಳನ್ನೆಲ್ಲ ಹಾಕಿದ್ದೀವಲ್ಲ, ನಮ್ಮ ಗಂಧದ ಗುಡಿ ನೋಡೋಕ್ಕೆ ಏನೋ ಖುಷಿ ನಮಗೆ. ಅಲ್ಲಿ ಅಲ್ಲೊಂದು ಇಲ್ಲೊಂದು ನಮ್ಮಮ್ಮ ಮೆಣಸಿಕಾಯಿ ಗಿಡಗಳನ್ನ ಹಾಕಿದ್ರು, ಅದು ಸ್ವಲ್ಪ ಕಾಯಿಗಳನ್ನ ಬಿಟ್ಟಿತ್ತು. ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ನಾನೇ ಕಿತ್ಕೊಂಡೆ, ಫ್ರೆಶ್ ಆಗಿದೆಯಲ್ಲ ಅಂದ್ಬಿಟ್ಟು. ಬೇರೆ ಟೊಮೊಟೊ ಮತ್ತು ಕುಂಬಳಕಾಯಿ ಅದೆಲ್ಲ ಗಿಡಗಳೆಲ್ಲ ಹಾಕಿದ್ದಾರೆ, ಅವರೆಕಾಯಿ ಅವೆಲ್ಲ ಯಾವುದು ಅಷ್ಟು ಚೆನ್ನಾಗಿ ಬಂದಿಲ್ಲ, ತುಂಬ ಕಳೆ ಬಂತು ಅಂದ್ಬಿಟ್ಟು ಗಿಡಗಳು ಯಾವುದೂ ಅಷ್ಟು ಕಾಯಿ ಬಿಟ್ಟಿರಲಿಲ್ಲ, ಕುಂಬಳಕಾಯಿ ಎಲ್ಲ ಬಿಟ್ಟಿಲ್ಲ. ಒಂದೇ ಒಂದು ಕಲ್ಲಂಗಡಿ ಹಣ್ಣೇನೋ ಇತ್ತು, ಅದು ಇನ್ನೂ ಬಲ್ತಿರಲಿಲ್ಲ. ಸುಮಾರು ಗಿಡಗಳು ಹಾಕ್ಕೊಂಡಿದ್ದಾರೆ ನೋಡಿ. ಇದು ಹರಳೆಣ್ಣೆ ಆಗುತ್ತಲ್ಲ, ಹರಳು ಅಂತೀವಲ್ಲ, ಅದು ಗಿಡಗಳು ತುಂಬ ಚೆನ್ನಾಗಿ ಕ್ಲೀನ್ ಮಾಡಿಸಿ ಒಂದು ಗಿಡಗಳು ಚೆನ್ನಾಗಿ ಕಾಣಿಸೋ ಹಂಗೆ ಮಾಡಿದರು ಈ ಸಾರಿ. ಹೋದ ಸಾರಿ ಹೋದಾಗ ತುಂಬ ಕಳೆಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಬೆಳಿಗ್ಗೆನೇ ಹೋಗುವಾಗ ಚೆನ್ನಾಗಿರುತ್ತೆ, ಒಂಥರ ಎಳೆ ಬಿಸಿಲಲ್ವ, ಅದರಲ್ಲಿ ಇಬ್ಬನಿ ಬೇರೆ ಬಿದ್ದಿರುತ್ತೆ, ಅದನ್ನು ನೋಡೋಕ್ಕೆ ಏನೋ ಒಂಥರ ಖುಷಿ. ನಾವು ಊರಿಗೋದಾಗ ಯಾವಾಗಲೂ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ತೋಟಕ್ಕೆ ಹೋಗೋದೇ ಕೆಲಸ ನಮಗೆ. ಕಾಫಿ ಕುಡ್ಬಿಟ್ಟು ಒಂದು ರೌಂಡ್ ತೋಟ ಎಲ್ಲ ಸುತ್ತಾಡ್ಕೊಂಡು ಬರ್ತೀವಿ. ಅಷ್ಟರಲ್ಲಿ ಅಮ್ಮ ತಿಂಡಿ ರೆಡಿ ಮಾಡಿರ್ತಾರೆ. ಆಮೇಲೆ ತಿಂಡಿ ಬೇರೆ ಕೆಲಸಗಳು ಮತ್ತು ಎಲ್ಲರೂ ಹೋಗೋದಿದ್ದರೆ ಹೊರಡೋದು ರೆಡಿ ಆಗಿಬಿಟ್ಟು. ಒಂದು ಗಿಡ ಅಂತೂ ತುಂಬಾ ದೊಡ್ಡದಾಗ್ಬಿಟ್ಟಿತ್ತು. ಅದೇ ಹೇಳ್ತಾ ಇರೋದು ನಮ್ಮನೆ, ಒಂದು ವರ್ಷಕ್ಕೆ ಇಷ್ಟುದ್ದ ಬೆಳೆದ್ಬಿಟ್ಟಿದೆಯಲ್ಲ ಇದು ಅಂತ. ನಾವು ಲಾಸ್ಟ್ ಇಯರ್ ಜುಲೈನಲ್ಲಿ ಗಿಡಗಳನ್ನ ನೆಟ್ಟಿದ್ದು. ಆಲ್ಮೋಸ್ಟ್ ಒಂದು ವರ್ಷದ ಮೇಲೆ ಒಂದು ಮೂರು ನಾಲ್ಕು ತಿಂಗಳಿಗೆ ಚೆನ್ನಾಗಿ ಬಂದಿದೆ ಗಿಡಗಳು. ಆರೈಕೆ ಕೂಡ ಹಂಗೆ ಚೆನ್ನಾಗಿ ಮಾಡ್ತಿದ್ದಾರೆ ಅವನು. ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆ ಈ ಥರ ಗಿಡಗಳನ್ನೆಲ್ಲ ಹಾಕೋದು ಮತ್ತು ಬೆಳೆಸೋದು ಅವೆಲ್ಲ ತುಂಬ ಇಷ್ಟ ಅವ್ರಿಗೆ. ನಮ್ಮ ತೋಟದಲ್ಲೂ ಕೂಡ ಹಾಕ್ಕೊಂಡಿದ್ದೀವಿ. ಇಲ್ಲೂ ಸ್ವಲ್ಪ ಜಾಗ ಇತ್ತಲ್ಲ ಅಂದ್ಬಿಟ್ಟು ಇಲ್ಲೂ ಒಂದು ಒನ್ ಟ್ವೆಂಟಿ ಗಿಡಗಳು ಏನೋ ಗಿಡಗಳು ಏನೋ ಇದೆ ಅಷ್ಟೇ ನೆಡೋಕ್ಕಾಗಿದ್ದು. ತುಂಬ ಹತ್ತತ್ರನೇ ನೆಟ್ಬಿಟ್ಟಿದ್ದಾರೆ. ಇನ್ನೂ ಸ್ವಲ್ಪ ದೂರ ದೂರ ನೆಟ್ಟಿದ್ರೆ ಇನ್ನೂ ಚೆನ್ನಾಗಿ ಬಂದಿರ್ತೈತೇನೋ. ನೂರಿಪ್ಪತ್ತು ಗಿಡಗಳು ಆಲ್ಮೋಸ್ಟ್ ಇದೆ ಅಂತ ಅಂದ್ಕೊಳ್ತೀನಿ. ಬಟ್ ಮಧ್ಯ ಮಧ್ಯ ಕೆಲವೆಲ್ಲ ಹೋಗಿದೆ. ಇಷ್ಟು ಚಿಕ್ಕ ಜಾಗದಲ್ಲಿ ಅಷ್ಟೊಂದು ಗಿಡ ಆಗಿದೆಯಲ್ಲ ಅಂತ ಅಂದ್ಕೊಳ್ತಿದ್ದೆ. ತುಂಬ ಹತ್ತತ್ರ ಸ್ವಲ್ಪ ಹಾಕ್ಬಿಟ್ಟಿದ್ದಾರೆ. ಇನ್ನೊಂಚೂರು ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಹಾಕಿದರೆ ದೊಡ್ಡದಾದಾಗ ಸ್ಪ್ರೆಡ್ ಆಗೋಕ್ಕೆ ಚೆನ್ನಾಗಿ ಜಾಗ ಸಿಗ್ತಾಯಿತ್ತು. ಗಿಡಗಳು ಜಾಸ್ತಿ ಆಗಲಿ ಅಂದ್ಬಿಟ್ಟು ಇವರು ಈ ಥರ ಹತ್ತತ್ರ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮನೆಯವ್ರಿಗೆ ಈ ಥರ ಗಿಡಗಳು ಹಾಕೋದು ಮತ್ತು ಬೆಳೆಸೋದು ಅಂದರೆ ಇಷ್ಟ ಅವ್ರಿಗೆ.
ಮತ್ತು ಸುತ್ತ ನಾವು ಒಂದು ನಾಲ್ಕು ಐದು ತೆಂಗಿನ ಮರಗಳನ್ನ ಹಾಕಿದ್ವಿ. ಹೋದಾಗ ಎಳ್ನೀರಿಗೆಲ್ಲ ಬೇಕಾಗುತ್ತೆ ಅಂದ್ಬಿಟ್ಟು ಅದರಲ್ಲಿ ಒಂದು ಎರಡು ಚೆನ್ನಾಗಿ ಬಂದಿದೆ. ಮತ್ತು ಎರಡು ಏನೋ ದುಂಬಿಗಳು ಒಳಗಡೆ ಕುತ್ಕೊಂಡು ಕುತ್ಕೊಂಡು ಏನೋ ಅದು ಸುಳಿನೇ ಹೋಗ್ಬಿಡ್ತು. ಎರಡು ತೆಂಗಿನ ಗಿಡ ಒಣಗೋಯ್ತು. ಸುತ್ತ ಆ ಕಡೆ ಸೈಡಲ್ಲಿ ಹುಣಸೆ ಮರಗಳಿದೆ. ಚೆನ್ನಾಗಿದೆ ಒಂಥರ, ತುಂಬ ಹಳೆ ಮರಗಳು. ನಮ್ಮ ಮನೆಗೆ ಆಗೋಷ್ಟು ಹುಣಸೆ ಹಣ್ಣು ಅದರಲ್ಲೇ ಆಗುತ್ತೆ ನಮಗೆ. ಸೊ ಅದೆಲ್ಲ ನೋಡ್ಕೊಂಡು ಬಂದಮೇಲೆ ನಮ್ಮ ಮನೆಯವರು ಹೊರಡೋಣ ಅಂದ್ಬಿಟ್ಟು, ಅವ್ರಿಗೆ ಸ್ವಲ್ಪ ಆಫೀಸಲ್ಲಿ ವರ್ಕ್ ಇತ್ತಲ್ಲ, ಈಗ ಆಯುಧ ಪೂಜೆ ಅಲ್ವಾ, ತುಂಬಾ ವರ್ಕ್ ಇರುತ್ತೆ ಅವ್ರಿಗೆ. ಹಾಗಾಗಿ ನಮ್ಮನ್ನು ಬಿಡೋಕ್ಕೋಸ್ಕರ ಬಂದಿದ್ರು ಅವರು. ಬೆಳಗ್ಗೆನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಡೋಣ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಟಿಫನ್ ಮಾಡ್ಕೊಂಡು ಹೊರಟರು. ಅವ್ರು ಹೋದ್ಮೇಲೆ ಮತ್ತೆ ನಾವು ನಮ್ಮ ಹಿತ್ತಲಲ್ಲೇ ಇದೆಯಲ್ಲ ಚಿಕ್ಕ ತೋಟ, ಹಿತ್ತಲಂದರೆ ಸ್ವಲ್ಪ ಒಂದು ಮನೆ ಇದೆ, ಅದರಲ್ಲಿ ಹಸುಗಳೆಲ್ಲ ಸಾಕೋಕ್ಕೆ ಅಂದ್ಬಿಟ್ಟು ಇಟ್ಕೊಂಡಿದ್ರು. ಅಲ್ಲೇ ಈ ಥರ ಎಲ್ಲ ಗಾರ್ಡನ್ ಥರ ಮಾಡ್ಕೊಬಿಟ್ಟಿದ್ದಾರೆ ನಮ್ಮಮ್ಮ. ಎಲ್ಲ ಹಣ್ಣಿನ ಗಿಡಗಳು, ಏನೇನು ಬೇಕು ತರಕಾರಿಗಳು, ಸೊಪ್ಪುಗಳು ಕಂಪ್ಲೀಟಾಗಿ ಎಲ್ಲ ಬೆಳ್ಕೊತಾರೆ ಇಲ್ಲಿ. ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಹೋದಾಗೆಲ್ಲ ಅಲ್ಲೇ ಹೋಗಿ ಕೂತ್ಕೊಳ್ತೀವಿ ಯಾವಾಗಲೂ. ಹಾಗಾಗಿ ಹಣ್ಣುಗಳೆಲ್ಲ ಇದೆಯಲ್ಲ, ನಾವೆಲ್ಲ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ವಿ. ಮತ್ತು ಸೊಪ್ಪು ತುಂಬಾ ವೆರೈಟಿ ಸೊಪ್ಪಿತ್ತು, ಅದನ್ನೆಲ್ಲ ಕಿತ್ಕೊಳ್ಳೋಣ ಅಂದ್ಬಿಟ್ಟು ಹೋಗಿದ್ವಿ. ಯಾವಾಗಲೂ ನಮ್ಮಮ್ಮನಿಗೆ ಇದೊಂಥರ ಹಾಬಿ ಅಂತಲೇ ಹೇಳ್ಬೋದು, ಸೊಪ್ಪುಗಳನ್ನ ಬೆಳೆಯೋದು ಮತ್ತು ತರಕಾರಿಗಳನ್ನ ಬೆಳೆಯೋದು. ನಾವು ಯಾವಾಗ ಹೋದರೂ ನಮ್ಮ ಮನೆಗೆ ಒಂದು ವಾರಕ್ಕೆ ಆಗುವಷ್ಟು ಸೊಪ್ಪು ತರಕಾರಿ ಅಲ್ಲಿಂದನೇ ತೊಗೊಂಬರ್ತೀವಿ. ಚೆನ್ನಾಗಿರುತ್ತೆ, ಫ್ರೆಶಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ, ಫ್ರೀನೂ ಅಲ್ವಾ. ಹಾಗಾಗಿ ಒಂದೊಂದೇ ಒಂದು ನಮ್ಮ ಮನೇಲಿ ಕರು ಇತ್ತು, ಅದನ್ನು ಏನು ನಾವು ಯಾರಿಗೂ ಕೊಡೋದು ಬೇಡ ಅಂದ್ಬಿಟ್ಟು ಅವರೇ ಇಟ್ಕೊಂಡಿದ್ರು. ಅದಾಗಲೇ ದೊಡ್ಡದಾಗ್ತಾಯಿದೆ. ನಾನು ಯಾವಾಗಲೂ ಊರಿಗೋದಾಗೆಲ್ಲ ಅದನ್ನು ತೋರಿಸ್ತಾನೆ ಇರ್ತೀನಿ. ಒಂದೊಂದು ಸರಿ ಊರಿಗೋಗೋಷ್ಟರಲ್ಲಿ ಒಂದೊಂದು ಸ್ವಲ್ಪ ಉದ್ದ ಬೆಳೆದ್ಬಿಟ್ಟಿರುತ್ತೆ ಅದು. ಚಿಕ್ಕ ಒಂದು ಒಂದು ತಿಂಗಳಿಂದನೂ ಅದನ್ನು ತೋರಿಸ್ತಾನೆ ಇದ್ದೀನಿ ನಾನು. ಈಗಾಗಲೇ ಈ ಲೆವೆಲಿಗೆ ದೊಡ್ಡದಾಗಿ ಬೆಳ್ಕೊಬಿಟ್ಟಿದೆ ಅದು. ಇನ್ನೇನು ಕರು ಅಂತ ಹೇಳೋಕ್ಕಾಗಲ್ಲ, ಅದನ್ನು ಹಸು ಅನ್ಬೇಕಷ್ಟೆ. ಇನ್ನೊಂದು ಐದಾರು ತಿಂಗಳಾದರೆ ಹಾಲು ಕೊಡುತ್ತೆ ಅದು. ತುಂಬ ಚೆನ್ನಾಗಿದೆ. ನಂಗಂತೂ ಕಲರ್ ಅಂತೂ ತುಂಬ ಇಷ್ಟ ಇದ್ರದ್ದು. ಒಂಥರ ಕಲರ್ ಫುಲ್ಲು ಕಲರು ಇತ್ತು, ಈಗೇನೋ ಸ್ವಲ್ಪ ಮಿಕ್ಸು ಬ್ಲ್ಯಾಕ್ ಎಲ್ಲ ಮಿಕ್ಸ್ ಆಗಿಬಿಟ್ಟಿದೆ. ಒಂದೇ ಕಲರ್ ಇತ್ತು ಮೊದಲೆಲ್ಲ. ಹಾಗೆ ನಮ್ಮಮ್ಮ ಎಳ್ನೀರು ಕೈ ಕೆಟಕ್ತಾ ಇತ್ತಲ್ಲ, ಎಳ್ನೀರು ಕುಡೀರಿ ಅಂದ್ಬಿಟ್ಟು ಕಿತ್ಕೊಟ್ರು. ಅಲ್ಲಿ ಬಿಸಿಲಾಯಿತು ಅಂದ್ಬಿಟ್ಟು ಅಲ್ಲಿ ಕುಡ್ದಿಲ್ಲ. ಮನೆ ಹತ್ರ ತೊಗೊಬಂದ್ವಿ. ನನ್ನ ಮಗ ನಾನೇ ಕಿಚ್ಚುತ್ತೀನಿ ಅಂತ ಹೇಳ್ತಿದ್ದಾನೆ. ನಾನು ಬೇಡ, ಕೈಗೆ ಹಾಕೋಗ್ಬಿಡ್ತೀಯ ಇರು ಅಂತ ಹೇಳಿದ್ರು. ಇಲ್ಲ ನಾನೇ ಕಿಚ್ತೀನಿ ಅಮ್ಮ ಅಂದ್ಬಿಟ್ಟು ಕಲ್ತ್ಕೋಬೇಕು ಅಂದ್ಬಿಟ್ಟು ಟ್ರೈ ಮಾಡ್ತಿದ್ದ. ಕೊನೆ ಕೆಚ್ಕೊಟ್ಟ ಅವನೇನೆ. ಇವನು ಅವ್ರ ಸೈಕಲ್ ರೆಡಿ ಮಾಡ್ಕೊಳ್ತಾವನೆ. ಅವನಿಗೊಂದು ವಾರ ರಜೆ ಇದೆಯಲ್ಲ ಚಿಕ್ಕವನಿಗೆ, ಹಾಗಾಗಿ ನಾನು ಅಲ್ಲೇ ಇರ್ತೀನಿ ಒಂದು ವಾರ ಅಂದ್ಬಿಟ್ಟು ಸೈಕಲೆಲ್ಲ ಎಲ್ಲೆಲ್ಲಿ ಲೂಸ್ ಆಗಿದೆಯೋ ಆ ಸ್ಕ್ರೂಗಳನ್ನೆಲ್ಲ ಟೈಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ವಾಶ್ ಮಾಡಿ ಸ್ವಲ್ಪ ಧೂಳೆಲ್ಲ ಹಾಕ್ಬಿಟ್ಟಿತ್ತು. ನಾವು ಹೋದಾಗಷ್ಟೇ ತೆಗಿಯೋದಲ್ವ ಅದನ್ನು, ಅವ್ನು ತುಳಿಯೋಕ್ಕಷ್ಟೇ ತೆಗಿತಾನೆ, ಮತ್ತು ಅವ್ನು ಬರುವಾಗ ಮತ್ತೆ ಅದನ್ನು ರೂಮಲ್ಲಿ ಹಾಕ್ಬಿಟ್ಟು ಬಂದ್ಬಿಡ್ತಾನೆ. ಹಾಗಾಗಿ ಧೂಳೆಲ್ಲ ಆಗಿತ್ತು ಅಂತ ಕ್ಲೀನ್ ಮಾಡ್ಕೊಂಡು ಮತ್ತು ಅದನ್ನೆಲ್ಲ ಹೇರೆಲ್ಲ ಹೊಡ್ಕೊಂಡು ರೆಡಿ ಮಾಡ್ಕೊಂಡು ಒಂದು ರೌಂಡ್ ಹೋಗಿ ಬರ್ತೀನಿ ಅಂದ್ಬಿಟ್ಟು ಹೋಗ್ತಾ ಇದ್ದ. ಆ್ಯಕ್ಚುಲಿ ಇವರು ಎಳ್ನೀರು ಕೆಚ್ಕೊಟ್ಟ, ನಾನು ಕುಡಿತಾ ಇದ್ದೆ ಎಳ್ನೀರು, ಮತ್ತು ಅವನು ನೀನು ಕೆಚ್ಕೊಂಡು ಕುಡಿ ಅಂದೆ, ಕೆಚ್ತಾ ಇದ್ದಾನೆ.
ಊರಿಗೆ ಹೋದರೆ ನಾವು ಯಾವಾಗಲೂ ಇದೇ ರೀತಿ ಟೈಮ್ ಸ್ಪೆಂಡ್ ಮಾಡ್ತೀವಿ. ಎಳ್ನೀರು ಕುಡಿಯೋದು ಮತ್ತು ತೋಟಗಳಿಗೆ ಹೋಗೋದು, ಇದೇ ನಮ್ಮದು ಊರಿಗೆ ಹೋದರೆ. ಅವರು ಸೈಕಲ್ ತುಳಿತಾರೆ ಮತ್ತು ಆಟ ಆಡೋಕ್ಕೆಲ್ಲ ಮಕ್ಕಳೆಲ್ಲ ಚೆನ್ನಾಗಿ ಸಿಗ್ತಾರೆ ಅವ್ರಿಗೆ. ಇಲ್ಲಿ ನಾವು ಬೆಂಗಳೂರಲ್ಲಿರುವಾಗೆಲ್ಲ ಸ್ವಲ್ಪ ಹೊರಗಡೆ ಎಲ್ಲ ಬಿಡೋದಿಲ್ಲಲ್ಲ, ಇಲ್ಲಿ ಆಟ ಆಡೋಕ್ಕೆಲ್ಲ ಫ್ರೆಂಡ್ಸ್ ಎಲ್ಲ ಕಡಿಮೆ ಅವ್ರಿಗೆ. ಕಡಿಮೆ ಅನ್ನೋದಕ್ಕಿಂತ ಇಲ್ಲವೇ ಇಲ್ಲ. ಸ್ಕೂಲಲ್ಲಿ ಫ್ರೆಂಡ್ಸ್ ಅಷ್ಟೇ, ಮನೆ ಹತ್ರ ಅಂತೂ ಯಾರೂ ಫ್ರೆಂಡ್ಸ್ ಇಲ್ಲ, ಅವ್ರ ಮನೆಯಿಂದ ಹೊರಗಡೆ ಹೋಗೋದೂ ಇಲ್ಲ. ಚಿಕ್ಕ ಮಕ್ಕಳಿಂದ ಏನೋ ಬಿಟ್ಟು ಅಭ್ಯಾಸ ಇಲ್ಲ, ಹಾಗಾಗಿ ನಾವು ಬಿಡೋದೇ ಇಲ್ವಲ್ಲ, ಹಾಗಾಗಿ ಮನೆ ಒಳಗಡೆನೇ ಆಟ ಆಡ್ಕೊಂಡಿರ್ತಾರೆ ಇಬ್ಬರೂ. ಜೊತೆಗೆ ಇವಾಗೆಲ್ಲ ಸ್ಟಡೀಸೇ ಜಾಸ್ತಿ ಅಲ್ವಾ, ಹೋಮ್ವರ್ಕ್ ಜಾಸ್ತಿ ಇರುತ್ತೆ, ಟೆಸ್ಟು ಎಕ್ಸಾಮ್ಸ್ ಬರ್ತಾನೇ ಇರ್ತವೆ. ಹಾಗಾಗಿ ಅವ್ರಿಗೆ ಬೆಂಗಳೂರು ಅಂದರೆ ಬ್ಯುಸಿ ಲೈಫ್, ಅವರು ನಮ್ಮಂಗೆ ಬ್ಯುಸಿ ಆಗ್ಬಿಟ್ಟಿರ್ತಾರೆ. ಮತ್ತು ಸಂಜೆ ಮೇಲೆ ಸ್ವಲ್ಪ ಚಕ್ಲಿ ನಿಪ್ಪಟ್ಟು ಮಾಡ್ಕೋಣ ಅಂದ್ಬಿಟ್ಟು ನಮ್ಮಮ್ಮ ಹೇಳಿದ್ರು. ಹಾಗಾಗಿ ನಾನು ಚಕ್ಲಿ ಒತ್ತೋದು ಮಾಡ್ತಾಯಿದ್ದೆ. ಇವೆಲ್ಲ ತುಂಬ ಅಪರೂಪಕ್ಕೆ ಮಾಡ್ತೀವಲ್ವ ನಾವು, ಅವಾಗವಾಗ ಏನು ಮಾಡಲ್ಲ, ಯಾವಾಗಲಾದ್ರೂ ತಿನ್ಬೇಕು ಅನ್ನಿಸ್ದಾಗ ಮಾಡ್ತೀವಲ್ಲ, ಅದಕ್ಕೆ ಟ್ರೈ ಮಾಡ್ತಾಯಿದ್ದೆ ನೀಟಾಗಿ ರೌಂಡ್ ಶೇಪಲ್ಲೇ ಮಾಡೋಣ ಅಂತ. ನಮ್ಮಮ್ಮ ಎಲ್ಲ ಕಲಿಸ್ಕೊಡ್ತಾಯಿದ್ರು ಅದನ್ನು. ಪರವಾಗಿಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ನಡೆಯುತ್ತೆ ಮಾಡು ಅಂತ ಹೇಳ್ತಾಯಿದ್ರು. ಇಲ್ಲ, ನಾನು ರೌಂಡ್ ಶೇಪ್ ಕರೆಕ್ಟಾಗಿ ಮಾಡಬೇಕು ಅಂದ್ಬಿಟ್ಟು ನೀಟಾಗಿ ಒತ್ತುತ್ತಾ ಇದ್ದೆ. ಚೆನ್ನಾಗಿ ಬಂದಿತ್ತು ಚಕ್ಲಿ, ಟೇಸ್ಟಾಗಿ ಚೆನ್ನಾಗಿತ್ತು, ಗರಂ ಗರಂ ಅನ್ನಂಗೆ ಇತ್ತು. ಮತ್ತು ಊರಿಗೆಲ್ಲ ಹೋದಾಗ ನಾವೆಲ್ಲ ಏನೇನು ಸ್ಟೋರಿಗಳೆಲ್ಲ ಬ್ಯಾಲೆನ್ಸ್ ಇರುತ್ತಲ್ಲ, ಹಾಗಾಗಿ ಅಪ್ಪನ ಜೊತೆ ಅಮ್ಮನ ಜೊತೆ ಎಲ್ಲ ಇಲ್ಲಿದ್ದು ಅವ್ರಿಗೆ ಹೇಳೋದು, ಅವ್ರು ಅಲ್ಲಿ ಸ್ಟೋರಿಗಳು ಹೇಳೋದು, ಹಾಗಾಗಿ ಬರೀ ಮಾತೇ ಆಗುತ್ತೆ. ಒಂದಿನ ಫುಲ್ಲು ನಾವು ಹೋದಾಗೆಲ್ಲ ಬರೀ ಮಾತೇ ಆಗುತ್ತೆ, ಅಷ್ಟು ಮಾತಿರುತ್ತೆ ವಿಷಯಗಳದ್ದೆಲ್ಲ. ಹಾಗೆ ನಾನು ನಮ್ಮಮ್ಮ ಕೂಡ ಮಾತಾಡಿಕೊಂಡು ಮಾಡ್ತಾಯಿದ್ವಿ. ಹೇಗೆ ಮಾಡಿದ್ವಿ ಅಂತಲೇ ಗೊತ್ತಾಗಿಲ್ಲ. ಒಂದು ಅರ್ಧ ಗಂಟೆನಲ್ಲೇ ಚಕ್ಲಿ ಎಲ್ಲ ಮಾಡಾಯಿತು. ಲಾಸ್ಟಲ್ಲಿ ಅಮ್ಮ ಅಡುಗೆ ಮಾಡ್ತೀನಿ ನಾನು, ಸ್ವಲ್ಪ ನೀನು ನಿಪ್ಪಟ್ಟು ಮಾಡ್ಕೊಂಡ್ಬಿಟ್ಟು ಎದ್ದು ಹೋದರು ಅವರು. ನಾನು ಮಾಡ್ಕೊಳ್ತಾ ಇದ್ದೆ ನಿಪ್ಪಟ್ಟು, ಕೋಡ್ಬಳೆ ಅದೆಲ್ಲ ನಾನು ಮಾಡಿಕೊಂಡೆ. ನಾವು ಯಾವಾಗಲೂ ವೀಕ್ಲಿ ಒಂದು ಸರಿ ಊರಿಗೆ ಹೋಗ್ಬಿಡ್ತಾಯಿದ್ವಿ. ಅವಾಗೆಲ್ಲ ಮಕ್ಕಳಿಗೆಲ್ಲ ತುಂಬ ರಜೆಗಳಿರ್ತಿತ್ತಲ್ಲ, ಹಾಗಾಗಿ ಯಾವಾಗಲೂ ಹೋಗ್ತಾನೆ ಇರ್ತಿದ್ವಿ ಸಂಡೇ ಸಂಡೇ. ಈ ನಡುವೆ ನನ್ನ ಮಗ ಎಸ್ ಎಲ್ ಸಿ ಕ್ಲಾಸಿಗೆ ಬಂದಮೇಲೆ ಅವನಿಗೆ ಯಾವಾಗಲೂ ಸಂಡೇನು ಕೆಲವು ಟೈಮ್ ಕ್ಲಾಸಸ್ ಇರುತ್ತೆ, ಮತ್ತು ಟ್ಯೂಷನ್ ಅವನಿಗೆ ರೆಗ್ಯುಲರಾಗಿರುತ್ತೆ, ಯಾವಾಗಲೂ ಹಾಲಿಡೇ ಇರೋದಿಲ್ಲ. ಹಾಗಾಗಿ ನಾನು ಯಾವಾಗಲೂ ಸಂಡೇ ಹೋಗೋಕ್ಕಾಗ್ತಾಯಿಲ್ಲ. ಇವಾಗ ಒಂದು ತಿಂಗ್ಳಿಗೆ ಒಂದು ಸರಿ ಹೋಗೋದೇ ಹೆಚ್ಚು ಆಗಾಗ್ಬಿಟ್ಟಿದೆ. ಹಾಗೆ ಅಲ್ವಾ, ಮಕ್ಕಳು ದೊಡ್ಡವರಾಗ್ತಾ ಆಗ್ತಾ ನಮಗೂ ಯಾವುದೇ ಊರುಗಳಿಗಾಗಲಿ ಯಾವುದೇ ಟ್ರಿಪ್ಗಳಿಗಾಗಲಿ ಹೋಗೋದು ತುಂಬ ಕಡಿಮೆ ಆಗಿಬಿಡುತ್ತೆ. ಒಂದು ಸೆವೆಂತ್ವರೆಗೂ ಅಷ್ಟೇ ಅವ್ರನ್ನೆಲ್ಲ ಕರ್ಕೊಂಡು ಓಡಾಡಬೇಕು ಅಂದರೆ ನಾವು ಹೋಗ್ಬೋದಷ್ಟೇ. ಬಟ್ ಆ ಸೆ ಏಯ್ತಿಗೆ ಬಂದಮೇಲಂತೂ ಮುಗೀತು ಅವ್ರ ಕ್ಲಾಸ್ಗಳು ಮತ್ತು ಟ್ಯೂಷನ್ಸು, ಸ್ಪೆಷಲ್ ಕ್ಲಾಸ್ ಸ್ಟಾರ್ಟ್ ಆಗುತ್ತೆ, ಹೋಮ್ವರ್ಕ್ ಸ್ಟಾರ್ಟ್ ಆಗುತ್ತೆ, ಎಲ್ಲ ಸ್ಟಾರ್ಟ್ ಆಗ್ತಿರುತ್ತಲ್ಲ. ನಾವಂತೂ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ, ಅವ್ರು ಬಿಟ್ಟು ಹೋಗೋಕ್ಕೂ ಆಗಲ್ಲ, ಮತ್ತು ಕರ್ಕೊಂಡು ಹೋಗೋಕ್ಕೂ ಆಗಲ್ಲ. ಅವ್ರು ಬರೋಲ್ಲ, ದೊಡ್ಡವ್ರಾಗ್ಬಿಡ್ತಾರಲ್ಲ, ನಾವು ಬರೋಲ್ಲ, ನೀವು ಹೋಗಿ ಅಂತಿರ್ತಾರೆ. ನಾವು ಅವ್ರನ್ನ ಬಿಟ್ಟು ಹೋಗೋದು ಹೇಗೆ ಅಂದ್ಬಿಟ್ಟು ನಾವು ಹೋಗೋದಿಲ್ಲ. ಈಗಂತೂ ಸುಮಾರು ಸರಿ ಹಂಗೆ ಆಗ್ತಿದೆ, ಅವ್ನು ಬರೋಲ್ಲ ಅಂದ್ಬಿಟ್ಟು ನಾನು ಊರಿಗೆ ಹೋಗಲ್ಲ. ಒಂದು ತಿಂಗ್ಳಿಗೆ ಒಂದು ಸರಿ ಅಮ್ಮನ ಮನೆಗೆ ಹೋಗಿ ಬರ್ತೀವಿ ಅಷ್ಟೇ. ಫಸ್ಟೆಲ್ಲ ವೀಕ್ಲಿ ಒಂದು ಸರಿ ಹೋಗ್ತಾಯಿದ್ವಿ. ಬಟ್ ಯಾವಾಗ ಹೋದರೂ ನಮಗಿದೆ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಊರಿಗೆ ಹೋದರೆ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಏನಾದರೂ ತಿಂಡಿಗಳು ಮಾಡೋದು, ಇಲ್ಲ ಹೊರಗಡೆ ಹೋಗೋದು, ತೋಟಗಳಿಗೆ ಹೋಗೋದು, ಇದೇ ನಮ್ಮನ್ನ ಆ್ಯಕ್ಟಿವಿಟೀಸ್ ಆಗ್ಬಿಡುತ್ತೆ ಊರಿಗೆ ಹೋದರೆ.
ಮತ್ತು ಅಲ್ಲಿಂದ ಬಂದ್ವಿ. ಊರಿಂದ ಬಂದ ತಕ್ಷಣ ಫ್ಯಾಕ್ಟ್ರಿ ಎಲ್ಲ ಹೋಗಿದ್ವಲ್ಲ, ಅಲ್ಲೇ ಬಂದ್ವಲ್ಲ, ಮನೆಗೆ ಬರಲಿಲ್ಲ, ಫಸ್ಟ್ ಫ್ಯಾಕ್ಟ್ರಿಗೆ ಹೋದ್ವಿ. ಒಂದು ಎರಡು ಮೂರು ಕಾರ್ಟ್ ರೆಡಿ ಆಗ್ತಾಯಿತ್ತು. ಅದಕ್ಕೆ ನಮ್ಮ ಮನೆಯವರು ಹೇಳಿದರು ಬನ್ನಿ ಕಾರ್ಟ್ ನೋಡ್ಕೊಂಡೋಗಿ ಮತ್ತು ಡೆಲಿವರಿ ಆಗಿಬಿಡುತ್ತೆ ಅದು ಅಂತ. ಹಾಗಾಗಿ ಅಲ್ಲೇ ನೋಡ್ಕೊಂಬರೋಣ ಅಂತ ಹೋದ್ವಿ. ತುಂಬ ಚೆನ್ನಾಗಿ ಮಾಡಿದರು ಕಾರ್ಟ್ಗಳು. ಆಯಿತಾ, ಪೂಜೆ ಅಷ್ಟರಲ್ಲೆಲ್ಲ ಬೇಕು ಬೇಕು ಅಂತ ತುಂಬ ಡಿಮ್ಯಾಂಡಲ್ಲಿ ಡೇ ಆ್ಯಂಡ್ ನೈಟ್ ಕೆಲಸ ಮಾಡಿಸ್ತಿದ್ದಾರೆ. ತುಂಬ ಪ್ರೆಷರ್ ಇದೆ ಪಾಪ ಅವ್ರಿಗೆ. ವರ್ಕರ್ಸು ತುಂಬ ಎಫರ್ಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅದೇ ಹೇಳ್ತಾ ಇದ್ದೀನಿ, ನಂಗೆ ಅವ್ರ ಮುಖಗಳು ನೋಡೋಕ್ಕಾಗ್ತಾಯಿಲ್ಲ, ಕಳಿಸ್ಬಿಡಿ ಮನೆಗೆ ಅಂತ ಹೇಳ್ತಾ ಇರ್ತೀನಿ ನಾನು ಹೋದಾಗೆಲ್ಲ ಅವ್ರಿಗೆ. ಒಂದು ಟೆನ್ ಓ ಕ್ಲಾಕ್ವರೆಗೂ ಕೆಲಸ ಮಾಡ್ತಾರೆ ಪಾಪ. ಮತ್ತು ಮಾರ್ನಿಂಗ್ ಒಂದು ಏಯ್ಟ್ ಓ ಕ್ಲಾಕಿಗೆಲ್ಲ ಬಂದುಬಿಡ್ತಾರೆ. ಏನೂ ಮಾಡೋಕ್ಕಾಗಲ್ಲ, ಒಂದು ಆರ್ಡರ್ ಜಾಸ್ತಿಗಳಿದ್ದಾಗ ಮಾಡಲೇಬೇಕಾಗತ್ತೆ. ಈ ಆಯುಧ ಪೂಜೆವರೆಗೂ ಆ ಥರ ಆಗುತ್ತೆ ಯಾವಾಗಲೂ, ಎವ್ರಿ ಇಯರ್ ಹೀಗೇ. ಆಯುಧ ಪೂಜೆ ಆದಮೇಲೆ ಒಂದು ತ್ರೀ ಫೋರ್ ಡೇಸ್ ರಜಾ ಕೊಡ್ತಾರಲ್ಲ, ಆವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅವ್ರಿಗೆ, ಮತ್ತೆ ಆಮೇಲೆ ಓಪನ್ ಆಗುತ್ತೆ. ಸೊ ಕಾರ್ಟೆಲ್ಲ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕಾರ್ಟ್ಗಳು, ನನಗಂತೂ ಇಷ್ಟ ಆಯಿತು. ಒಂದೊಂದು ಒಂದೊಂದು ವೆರೈಟಿನಲ್ಲಿ ಮಾಡಿಸ್ತಾರೆ ಹಸ್ಬೆಂಡ್, ತುಂಬಾ ಅವ್ರಿಗೆ ಐಡಿಯಾ ಇದೆ ಇದ್ರ ಬಗ್ಗೆ, ಚೆನ್ನಾಗಿ ಮಾಡ್ತಾರೆ. ಕಲರ್ ಕಾಂಬಿನೇಷನ್ಗಳು ಹುಡ್ಕೋದು ಮತ್ತು ಸ್ಟಿಕ್ಕರ್ಗಳು ಹಾಕೋದು ಅವೆಲ್ಲನೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದ್ರಿಂದ ಚೆನ್ನಾಗಿ ಒಂದೊಂದು ಕಾರ್ಟ್ಗೂ ಒಂದೊಂದು ವೆರೈಟಿಯಾಗಿ ಸ್ಟಿಕ್ಕರ್ಗಳನ್ನೆಲ್ಲ ಹಾಕ್ತಾರೆ. ಮತ್ತು ಕಲರ್ ಕೂಡ ಹಾಗೆ ಕಾಂಬಿನೇಷನ್ ಮಾಡಿರ್ತಾರೆ. ಮತ್ತು ಲೈಟ್ಗಳು ಅವೆಲ್ಲ ಡಿಸೈನ್ಸ್ ಚೆನ್ನಾಗಿ ಮಾಡಿಸ್ತಾರೆ. ನಮ್ಮ ವರ್ಕರ್ಸ್ ಕೂಡ ಹಾಗೇ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಚಿಕ್ಕವನು ನನ್ನ ಮಗ ಹಾಲಿಡೇಸ್ ಅಂದ್ಬಿಟ್ಟು ಅಲ್ಲೇ ಉಳ್ಕೊಂಡ, ಅವನೇನು ಬರಾಗಲಿಲ್ಲ, ಇನ್ನೊಂದು ವಾರ ಬಿಟ್ಟು ಬರ್ತಾನೆ ಅವನು. ಹಾಗಾಗಿ ಅವನಿಗೆ ಒಂದು ವಾರ ರೆಸ್ಟು. ಅವನಿಗೆ ಸ್ವಲ್ಪ ಹೊರಗಡೆ ಆಟ ಆಡೋದು ಅವೆಲ್ಲ ಇಷ್ಟ, ಮನೆಯಲ್ಲಿ ಇರೋಕ್ಕೆ ಇಷ್ಟಪಡೋದಿಲ್ಲ ಅವನು. ಹಾಗಾಗಿ ಒಂದು ವಾರ ಅವನಿಗೆ ಯಾವಾಗ ಸ್ಕೂಲ್ ರಜಾ ಬಂದರೂ ಕೂಡ ಊರಲ್ಲೇ ಇರ್ತಾನೆ ಅವನು. ದೊಡ್ಡವನಿಗೆ ರೆಗ್ಯುಲರ್ ಕ್ಲಾಸಸ್ ಇದೆ, ಅವನಿಗೆ ಯಾವುದೇ ಸ್ಕೂಲ್ ಹಾಲಿಡೇಸ್ ಆಗಲಿ ಟ್ಯೂಷನ್ ಹಾಲಿಡೇಸ್ ಆಗಲಿ ಯಾವುದೂ ಇಲ್ಲ. ಹಾಗಾಗಿ ಅವನು ನನ್ನ ಜೊತೆನೇ ಬಂದುಬಿಟ್ಟ. ಒನ್ ಡೇ ರಜೆ ಇದ್ರಿಂದ ಆ ಟೈಮಲ್ಲಿ ಹೋಗಿ ಬರೋಣ ಅಂದ್ಬಿಟ್ಟು ಊರಿಗೆ ಹೋಗಿದ್ದಷ್ಟೇ ನಾವು. ಸೊ ಸೊ ಊರಿಂದ ಬಂದು ಬರೋ ಅಂದಾಗ ಯಾವಾಗಲೂ ನಮಗೆ ಲಗೇಜ್ ಅಂತೂ ಸಿಕ್ಕಾಪಟ್ಟೆ, ಎರಡು ಬ್ಯಾಗ್ ಅಂತೂ ಇದೇ ಇರುತ್ತೆ ಯಾವಾಗಲೂ. ಅಲ್ಲಿಂದ ಅದೇ ಹೇಳದ್ನಲ್ಲ, ಸೊಪ್ಪು ತರಕಾರಿಗಳು ಹಣ್ಣುಗಳು ಇವನ್ನ ಎತ್ಕೊಂಡ್ಬಂದು ಅವೆಲ್ಲ ಜೋಡಿಸಿಡೋದೇ ಒಂದು ಕೆಲಸ ನನಗೆ ಊರಿಂದ ಬಂದ ತಕ್ಷಣ. ಅದೇನೋ ಅದು ಹಾಗೆ ಇಟ್ಟರೆ ನಂಗೆ ಸಮಾಧಾನನೇ ಆಗೋದಿಲ್ಲ, ಅವತ್ತಿಂದ ಅವತ್ತೇ ಅಲ್ಲಿ ಕ್ಲೀನ್ ಮಾಡಿಬಿಡ್ಬೇಕು. ಬ್ಯಾಗ್ಗಳಿಂದೆಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ರಾತ್ರಿಯೇ. ಬೆಳಿಗ್ಗೆ ಅಷ್ಟರಲ್ಲಿ ಅದೆಲ್ಲ ಡ್ರೈ ಆಗಿರುತ್ತಲ್ಲ, ಎತ್ತಿಡೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ತಂದಿದ್ವಲ್ಲ ಅಂತ ಹಣ್ಣುಗಳು ಮತ್ತು ತರಕಾರಿ ಸೊಪ್ಪು ಎಲ್ಲ ಫ್ರಿಜ್ಗೆ ಇಟ್ಟೆ, ಹಣ್ಣುಗಳೆಲ್ಲನೂ ವಾಶ್ ಮಾಡಿಟ್ಟೆ. ತುಂಬಾ ಚೆನ್ನಾಗಿತ್ತು ಎಲ್ಲ ಫ್ರೆಶ್ಶಾಗಿ ಹಣ್ಣುಗಳು ಮತ್ತು ತರಕಾರಿಗಳು. ಯಾವಾಗಲೂ ಊರಿಗೋದ್ರೂ ನಾವು ಈ ರೀತಿ ತೊಗೊಂಬರ್ತೀವಿ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಆಗಿರುತ್ತೆ. ಯಾರಿಗೆಲ್ಲ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಖಂಡಿತವಾಗ್ಲೂ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಹಾಗೆ ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.